ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಮಾವಾಸ್ಯೆ ಪೂಜೆಯ ವಿಧಾನ ಮತ್ತು ಅದರ ಮಹತ್ವ ಮತ್ತು ಯಾವ ಕಾರಣಕ್ಕಾಗಿ ಅಮಾವಾಸ್ಯೆ ಪೂಜೆಯನ್ನ ಮಾಡಬೇಕು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ಇಂದಿನ ವಿಡಿಯೋದಲ್ಲಿ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಅಮಾವಾಸ್ಯೆಗೆ ಇದು ಸೋಮವಾರ ಬಂದಿರೋದ್ರಿಂದ ಸೋಮವತಿ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ, ಎಳ್ಳು ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ಒಂದು ಅಮಾವಾಸ್ಯೆಯಲ್ಲಿ ಏನಪ್ಪಾ ಅಂತ ಅಂದ್ರೆ ತುಂಬಾ ವಿಶೇಷವಾಗಿ ರೈತರು ಆಚರಣೆ ಮಾಡುವಂತದ್ದು. ನಮ್ಮ ಒಂದು ಆಹಾರದ ಸಂಸ್ಕೃತಿಯನ್ನು ಹೆಚ್ಚಿಸುವ ಹಬ್ಬವೇ ಈ ಒಂದು ಎಳ್ಳು ಅಮಾವಾಸ್ಯೆ ಆಗಿರುತ್ತೆ. ಈ ಅಮಾವಾಸ್ಯೆ ನಿಮ್ಗೆ ಎಂದು ಪ್ರಾರಂಭವಾಗುತ್ತೆ ಅನ್ನೋದಾದರೆ ಡಿಸೆಂಬರ್ ಮೂವತ್ತನೆಯ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಈ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಡಿಸೆಂಬರ್ ಮೂವತ್ತೊಂದನೆಯ ತಾರೀಕು ಬೆಳಗ್ಗೆ ಮೂರು ಗಂಟೆ ಐವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈಗಾಗಲೇ ನಿಮ್ಗೆ ತಿಳಿಸಿರೋ ಹಾಗೆ ಸೋಮವಾರ ಈ ಒಂದು ಅಮಾವಾಸ್ಯೆಯನ್ನ ನಾವು ಆಚರಣೆ ಮಾಡಬೇಕಾಗುತ್ತೆ. ಈ ಅಮಾವಾಸ್ಯೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ ಇದು ಧನುರ್ಮಾಸದಲ್ಲಿ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೋ ಇರೋದ್ರಿಂದ ಆದಷ್ಟು ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲಿ ಪೂಜೆ ಮಾಡಿ ಒಂದು ಪ್ರಸಾದ ಅಂತೇಳಿ ನೈವೇದ್ಯದ ರೂಪದಲ್ಲಿ ದೇವರಿಗೆ ಅರ್ಪಣೆ ಮಾಡಿ ನಂತರದಲ್ಲಿ ನೀವು ದಾನ ಧರ್ಮ ಮಾಡೋದ್ರಿಂದ ನಮಗೆ ತುಂಬಾನೇ ಒಂದು ಒಳ್ಳೇದಾಗ್ತಾ ಹೋಗುತ್ತೆ. ಜೊತೆಯಲ್ಲಿ ಪಿತೃದೋಷ ಕೂಡ ನಿವಾರಣೆಯಾಗುತ್ತೆ. ಈ ಅಮಾವಾಸ್ಯೆ ಪೂಜೆಯನ್ನು ನಾವು ಮಾಡಬೇಕಾಗುತ್ತೆ. ಧನುರ್ಮಾಸ ಇದ್ ಇರೋದ್ರಿಂದ ನಾವು ತುಂಬಾ ಬೆಳಗ್ಗೆ ಬೇಗನೆ ಅರ್ಲಿ ಮಾರ್ನಿಂಗ್ಗೆ ಪೂಜೆಯನ್ನ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಪ್ರತಿ ಅಮಾವಾಸ್ಯೆಗೊಮ್ಮೆ ನಾವು ಕಳಸವನ್ನ ಬದಲಾಯಿಸಬೇಕಾಗುತ್ತೆ. ಅದೇ ರೀತಿನೇ ಈ ಎಳ್ಳಿನ ಅಮಾವಾಸ್ಯೆಯ ದಿನವೂ ಕೂಡ ನಾವು ಕಳಸವನ್ನ ಬದಲಾಯಿಸಿ ಹೊಸ ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡಬೇಕಾಗುತ್ತೆ. ಹಾಗೆ ಅಮಾವಾಸ್ಯೆ ಪೂಜೆ ಅಂತ ಬಂದಾಗ ನಾವು ಕಳಸವನ್ನ ಬದಲಾಯಿಸುವಾಗ ಕಳಸಕ್ಕೆ ಐದು ವಿಳೆದೆಲೆ ಇಡಬೇಕಾಗುತ್ತೆ. ಹಾಗೆ ಪರಿಶುದ್ಧವಾದ ನೀರು, ಐದು ವಿಳೆದೆಲೆ, ಅರಿಶಿನ ಕುಂಕುಮವನ್ನ ಹಾಕಿ ಫೈವ್ ರುಪೀಸ್ ಕಾಯಿನನ್ನಾದ್ರೂ ಸರಿ ಅದ್ರ ಒಳಗಡೆ ಹಾಕಿ ಆಗ ನೀವು ಹೊಸ ಕಾಯನ್ನ ಇಡಬೇಕು. ಈಗ ಹೊಸ ಕಾಯನ್ನ ಇಟ್ಟು ಕಳಸವನ್ನ ಸ್ಥಾಪನೆ ಮಾಡಿರ್ತೀರಿ. ಹಳೆ ಕಾಯಿನ ಏನ್ ಮಾಡಬೇಕು ಅಂತ ಅಂದ್ರೆ ಅವರ ಮುಂದೆಯೇ ಇಟ್ಟು ಪೂಜೆ ಮಾಡಿ ಪೂಜೆಯ ಕೊನೆಯಲ್ಲಿ ನೀವು ಮುಕ್ತಾಯ ಮಾಡುವಾಗ ಅದೇ ಕಾಯನ್ನೇ ಒಡೆದು ನೀವು ದೇವರಿಗೆ ಅರ್ಪಣೆ ಮಾಡಬೇಕಾಗುತ್ತೆ. ಇದೆಷ್ಟು ನೀವು ಅಮಾವಾಸ್ಯೆಯಲ್ಲಿ ಪೂಜೆ ಮಾಡಬೇಕಾಗಿರೋದು. ಹಾಗೆ ಎರಡು ನಿಂಬೆ ಹಣ್ಣನ್ನ ತೆಗೆದುಕೊಳ್ಳಬೇಕು, ಒಂದು ದೇವರಿಗೆ, ಇನ್ನೊಂದು ಹೊಸ್ತಿಲ ಕಡೆ. ಹೊಸ್ತಿಲಿಗೆ ನೀವು ಮೂರು ಸಾಲಿ ನಿಂಬೆ ಹಣ್ಣನ್ನು ನಿವಾಳಿಸ್ಬಿಟ್ಟು ಹೊಸ್ತಿಲ ಮೇಲೆ ಹಚ್ಬಿಟ್ಟು ನೀವು ಹೊಸ್ತಿಲ ಮೇಲೇನೆ ಹಚ್ಬೇಕು. ನೀವು ಹಚ್ಬಿಟ್ಟು ನೀವು ಇಷ್ಟ ಇದ್ರೆ ನಿಮ್ಗೆ ಹೊಸ್ತಿಲ ಮೇಲೆ ದೀಪಾರಾಧನೆಯು ಸಹ ಮಾಡ್ಬೋದು. ಆ ರೀತಿಯಾಗಿ ನೀವು ಹೊಸ್ತಿಲ ಪೂಜೆಯನ್ನ ಮಾಡ್ಕೋಬೇಕಾಗುತ್ತೆ. ಅದು ಕೂಡ ತುಂಬಾನೇ ವಿಶೇಷವಾದಂತದ್ದು. ನಮ್ಮ ಮನೆಗೆ ಆ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಯು ಕೂಡ ನಮ್ಮ ಮನೆ ಒಳಗಡೆ ಬರೋದಿಲ್ಲ. ನಮ್ಮ ಮನೆಯಲ್ಲಿ ಯಾವಾಗ್ಲೂ ಸಮೃದ್ಧಿ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆ ದೇವರ ಮನೆಯಲ್ಲೂ ಕೂಡ ಅಷ್ಟೇನೆ. ಇದು ನಿಂಬೆ ಹಣ್ಣನ್ನ ಹಚ್ಚಿಟ್ಬಿಟ್ಟು ನೀವು ಹಾಗೆ ಇಡ್ಬೇಕು. ದೇವರಿಗೆಲ್ಲ ನಿವಾಳಿಸೋದಕ್ಕೆ ಹೋಗ್ಬೇಡಿ, ಜಸ್ಟ್ ಹಚ್ಚಿಡ್ಬೇಕಷ್ಟೇನೆ. ಇಷ್ಟು ನೀವು ಅಮಾವಾಸ್ಯೆ ದಿನ ಮಾಡ್ಬೇಕಾಗಿರುವಂತದ್ದು. ಹಾಗೆ ನೀವು ಪ್ರಸಾದ ಅಂತ ಬಂದಾಗ ಎಳ್ಳಮಾವಾಸ್ಯೆ ಇರೋದ್ರಿಂದ ಎಳ್ಳನ್ನು ಹಾಕಿ ಹೋಳಿಗೆ ಮಾಡಬಹುದು. ಈಗ ಹಳ್ಳಿಗಳಲ್ಲಿ ಹೊಲದಲ್ಲಿ ಪೂಜೆ ಮಾಡುವಂತವ್ರು ಎಳ್ಳನ್ನು ಹಾಕಿ ರೊಟ್ಟಿ ಮಾಡ್ತಾರೆ. ನೀವು ಎಳ್ಳನ್ನು ಹಾಕಿ ಹೋಳಿಗೆ ಮಾಡಬಹುದು. ಆ ರೀತಿಯ ಪ್ರಸಾದ ಮಾಡ್ಕೋಬೇಕು. ಹಾಗೇನೆ ಈಗ ಧನುರ್ಮಾಸ ವಿಶೇಷ ಆಗಿರೋದ್ರಿಂದ ನಮ್ಗೆ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಪುಳಿಯೋಗರೆ ಈ ರೀತಿಯಾಗಿ ನಾವು ಪ್ರಸಾದವನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಮಾಡಬಹುದು. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂತ ವಿಧಿವಿಧಾನಗಳು. ಅದೇ ವಿಶೇಷ ಅಂತಂದ್ರೆ ಈ ಹಬ್ಬದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಈ ಅಮಾವಾಸ್ಯೆಯಲ್ಲಿ ರೈತರಿಗೆ ತುಂಬಾನೇ ಸಂಭ್ರಮ. ಯಾಕೆ ಅಂತಂದ್ರೆ ಈ ಒಂದು ಎಳ್ಳಿನ ಅಮಾವಾಸ್ಯೆಯಲ್ಲಿ ಹೊಲದಲ್ಲಿ ಪ್ರತಿಯೊಬ್ರು ಕೂಡ ಅವರ ಕುಟುಂಬ ಸಮೇತ ಸೇರ್ಕೊಂಡು ಒಂದು ವಿಶೇಷವಾಗಿ ಅಲ್ಲಿ ಒಂದು ಗ್ರಾಮ ದೇವತೆ ಅಂತ ಹೇಳಿ ಆ ಗ್ರಾಮ ದೇವತೆಗೆ ಸೀರೆ ಉಡ್ಸಿ ಉಡಿ ತುಂಬಿ ಹಾಗೇನೆ ಅವರು ವಿಶೇಷವಾಗಿ ಏನೆಲ್ಲ ಅಡಿಗೆಗಳನ್ನ ಮಾಡ್ಕೊಂಡು ಹೋಗಿರ್ತಾರೋ ಆ ದೇವರಿಗೆ ಅವರು ನೈವೇದ್ಯವಾಗಿ ಇಟ್ಟು ಹಾಗೇನೆ ಅಮ್ಮನವ್ರ ಹತ್ರ ಅವರು ಕೇಳ್ಕೊಳ್ತಾರೆ, ನಾವು ಕಷ್ಟಪಟ್ಟು ಬೆಳೆದಿರುವಂತ ಬೆಳೆ ನಮ್ಮ ಕೈ ಸೇರ್ಲಿ, ನಮ್ಗೆ ಒಳ್ಳೇದಾಗ್ಲಿ, ನಮ್ನ ಕಾಪಾಡು ತಾಯಿ ಅಂತ ಕೇಳ್ಕೊಂಡು. ಹಾಗೇನೆ ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಜಾತಿ ಭೇದ ಏನೂ ಇಲ್ಲ. ಒಂದು ಸಮುದಾಯ ನಮ್ದು ಇದೇ ಸಮುದಾಯ ಆ ರೀತಿಯಾಗಿ ಏನೂ ಇರೋದಿಲ್ಲ. ಪ್ರತಿಯೊಬ್ರು ಕೂಡ ಈ ಒಂದು ಪೂಜೆಯನ್ನ ಮಾಡ್ತಾರೆ, ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾರೆ. ವಿಭಿನ್ನವಾದ ರೀತಿಯಲ್ಲಿ ಅಡಿಗೆಯನ್ನ ಮಾಡ್ಕೊಂಡು ಹೋಗಿ ಕುಟುಂಬದವರೆಲ್ಲ ಸೇರಿ ಅಕ್ಕ ಪಕ್ಕದವರೆಲ್ಲ ಜೊತೆಯಾಗಿ ಸೇರಿ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾರೆ. ಎಳ್ಳಮಾವಾಸ್ಯೆ ಅಂತ ಅಂದ್ರೆ ಹೊಲದಲ್ಲಿ ಹೋಗಿ ವಿಭಿನ್ನವಾದ ರೀತಿಯಲ್ಲಿ ಅಡಿಗೆಯನ್ನ ಮಾಡ್ಕೊಂಡು ಪೂಜೆಯನ್ನ ಮಾಡ್ಕೊಂಡು ಎಲ್ಲರೂ ಸೇರಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನುವುದೇ ಒಂದು ವಿಶೇಷವಾದ ಸಂಭ್ರಮ. ಹಾಗೆ ಇದರಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ವಯೋವೃದ್ಧರವರೆಗೂ ಯಾವುದೇ ರೀತಿಯ ಭೇದ ಇರೋದಿಲ್ಲ, ಒಂದು ಜಾತಿ ಭೇದ ಇರೋದಿಲ್ಲ. ಎಲ್ಲರೂ ಸೇರಿ ಇದರಲ್ಲಿ ಒಂದು ಆಚರಣೆ ಮಾಡುವಂತದ್ದು ಒಂದು ವಿಶೇಷವಾದದ್ದು. ಅದ್ರ ಜೊತೆಯಲ್ಲಿ ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ರೈತರಿಗೆ ಡಿಸೆಂಬರ್ ಜನವರಿ ತಿಂಗಳಿಗೆ ಅವರು ಏನು ಬೆಳೆಯನ್ನ ಬೆಳೆದಿರ್ತಾರೋ ಅದು ಕಟಾವಿಗೆ ಬಂದಿರುತ್ತೆ. ಅದೊಂದು ಸಂತೋಷದ ವಿಷಯ. ರೈತರಲ್ಲಿ ಅವರು ತುಂಬಾನೇ ಒಂದು ನಂಬಿಕೆ. ಈ ಒಂದು ಎಳ್ಳಮಾವಾಸ್ಯೆಯಲ್ಲಿ ಈ ರೀತಿಯಾಗಿ ವಿಶೇಷವಾಗಿ ಆಚರಣೆ ಮಾಡುವುದರಿಂದ ನಮಗೆ ಲಕ್ಷ್ಮೀ ಅಮ್ಮನವರ ಒಂದು ಆಶೀರ್ವಾದ ಇರುತ್ತೆ ಅಂತ ಹೇಳಿ ನೋಡಿದ್ರಲ್ಲ, ಇವತ್ತು ನಾನು ನಿಮ್ಗೆ ಎಳ್ಳಮಾವಾಸ್ಯೆಯ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಹಾಗೇನೆ ಈಗ ಪೂಜಾ ಸಮಯಗಳನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ ನಿಮ್ಗೆ. ಇದರಲ್ಲಿ ರಾಹುಕಾಲ ಅಂತ ಬಂದಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಇದು ಬೆಳಗ್ಗೆ ಏಳುವರೆಯಿಂದ ಹಿಡಿದು ಒಂಬತ್ತು ಗಂಟೆಯವರೆಗೂ ಇರುತ್ತೆ. ಆ ಒಂದು ಸಮಯವನ್ನ ತಪ್ಪಿಸಿ ನೀವು ಪೂಜೆ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಆ ಒಂದು ಸಮಯದಲ್ಲಿ ನಿಮ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ ಅಂದ್ರೆ ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ಬೇಡ, ನಂತರದ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡ್ಕೋಬಹುದು. ಹಾಗೇನೆ ನೀವು ಆದಷ್ಟು ಎಳ್ಳು ಮತ್ತೆ ಮೊಸರನ್ನ ಮೊಸರನ್ನಕ್ಕೆ ಎಳ್ಳನ್ನ ಹಾಕಿ ಆ ಒಂದು ಪ್ರಸಾದವನ್ನು ಕಾಗೆ ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ನಿಮ್ಮ ಟೆರೆಸ್ ಮೇಲೇನೆ ಒಂದು ಪಕ್ಷಿಗಳು ಬರ್ತಾ ಇತ್ತು ಅಂತ ಅಂದ್ರೆ ಅದೇ ಪಕ್ಷಿಗಳಿಗೆ ಸ್ವಲ್ಪ ಮಟ್ಟಿಗೆ ಮೊಸರನ್ನ, ನೀರು ಎಲ್ಲನ್ನು ಮಿಕ್ಸ್ ಮಾಡಿ ಇಡಿ, ತುಂಬಾನೇ ಒಳ್ಳೆಯದು. ಪಿತೃದೋಷ ನಿವಾರಣೆ ಮಾಡ್ಕೋಬಹುದು. ಆದ್ರೆ ನಿಮ್ಗೆ ಜೊತೆಯಲ್ಲಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಗೆ ಹೋಗೋದಕ್ಕೆ ಸಾಧ್ಯವಾದ್ರೆ ಒಂದು ತೀರ್ಥ ಸ್ಥಾನಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡ್ಕೊಂಡು ನೀವು ದರ್ಪಣ ಬಿಡೋದ್ರಿಂದ ಕೂಡ ನೀವು ಪಿತೃದೋಷ ನಿವಾರಣೆ ಮಾಡ್ಕೋಬಹುದು. ಸೊ ನಿಮ್ಗೆ ಒಂದು ಪೂಜೆ ವಿಧಾನವನ್ನ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಅಮಾವಾಸ್ಯೆ ಪೂಜೆಯಲ್ಲಿ ನಿಮ್ಗೆ ಯಾವುದೇ ರೀತಿ ವ್ಯತ್ಯಾಸ ಇರುವುದಿಲ್ಲ.
ಪ್ರತಿ ತಿಂಗಳು ಯಾವ ರೀತಿ ಮಾಡ್ಕೊಳ್ತೀರೋ ಅದೇ ರೀತಿನೇ ಮಾಡ್ಕೊಳ್ಳುವಂಥದ್ದು. ಆದರೆ ಒಂದು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು, ದೇವರ ವಸ್ತುಗಳನ್ನ, ವಿಗ್ರಹ ಅವು ಇವುಗಳನ್ನ ಯಾವಾಗ ಯಾವ ಸಮಯದಲ್ಲಿ ಶುದ್ಧಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನೋಡೋದಾದ್ರೆ, ಈಗ ನಿಮ್ಗೆ ಏನಾಗುತ್ತೆ ಅಂತ ಅಂದ್ರೆ ಅಮಾವಾಸ್ಯೆಯ ದಿನ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಕಷ್ಟ ಆಗ್ಬೋದು, ಲೇಟ್ ಆಗ್ಬೋದು ಅಂತ ಒಂದು ಸಂದರ್ಭದಲ್ಲಿ ಭಾನುವಾರ ನಿಮ್ಗೆ ಸಂಪೂರ್ಣವಾಗಿ ಒಂದು ದಿವಸ ಇರುತ್ತೆ. ಅವಾಗ ನೀವು ಸಂಜೆ ಐದೂವರೆ ಒಳಗೆ ಅಷ್ಟೇನೆ ನೀವು ಎಲ್ಲಾನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಆದ್ರೆ ಕಳಸದ ನೀರನ್ನು ನಾವು ನೀವೇನು ಆ ಕಳಸವನ್ನು ತೆಗಿಯಕ್ಕೆ ಹೋಗ್ಬಾರ್ದು. ಒಂದು ಪಕ್ಷ ನೀವು ತೆಗ್ದಿದ್ದೇ ಆದ್ರೆ ಆ ಒಂದು ಕಳಸದ ಜಾಗದಲ್ಲಿ ಮತ್ತೊಂದು ಕಳಸದಲ್ಲಿ ನೀರನ್ನ ಹಾಕಿ ಇಡೋದನ್ನ ಮಾತ್ರ ಮರಿಬೇಡಿ. ಆ ಒಂದು ಜಾಗವನ್ನು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೂಡ ಖಾಲಿ ಬಿಡೋದಕ್ಕೆ ಹೋಗ್ಬಾರ್ದು. ಎಷ್ಟು ನೀವು ಒಂದು ದೇವರ ವಸ್ತುಗಳನ್ನು ಆದಷ್ಟು ಭಾನುವಾರನೇ ಶುದ್ಧಿ ಮಾಡಿಕೊಂಡು ನೀವು ಸೋಮವಾರ ಅಮಾವಾಸ್ಯೆ ಪೂಜೆಯನ್ನ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಎಳ್ಳಮಾವಾಸ್ಯೆಯ ಬಗ್ಗೆ ತಿಳಿಸ್ಕೊಟ್ಟಿರೋದು ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.